ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಅಶ್ವಿನಿ. ಇವತ್ತು ಕಿಚನ್ ಮೇಕ್ ಓವರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಅನ್ಬಾಕ್ಸ್ ಮಾಡಿದ್ದೆ ಎಲ್ಲ ಐಟಮ್ಗಳನ್ನು ನೀವು ನೋಡಿರ್ಬೋದು. ಇವತ್ತು ಮೇಕ್ ಓವರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಗ್ರಾಸರಿ ಎಲ್ಲ ಬಾಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಐಟಮ್ಸ್ನೆಲ್ಲ ನೀಟಾಗಿ ಹಾಕ್ಕೊಳ್ಳೋಣ. ಹಾಗೆ ನನಗೆ ಯಾವಾಗಲೂ ನೀಟಾಗಿರಬೇಕು, ನೀಟಾಗಿ ಕ್ಲೀನ್ ಮಾಡಬೇಕು, ನೀಟಾಗಿ ಇಟ್ಕೊಬೇಕು, ಈ ಥರ ಮನಸ್ಥಿತಿ ಜಾಸ್ತಿ ನನಗೆ. ಒಂದು ಸ್ವಲ್ಪನೂ ಗಲೀಜಾಗಬಾರ್ದು. ಅದೇನೋ ಗೊತ್ತಿಲ್ಲ, ನನಗೆ ಚಿಕ್ಕ ವಯಸ್ಸಿಂದನೂ ಇದೇ ರೀತಿ ಆಗೋಗ್ಬಿಟ್ಟಿದೆ. ನನಗೆ ತುಂಬ ದಿನದಿಂದನೇ ನನಗೆ ಹೇಳ್ತಿದ್ರು, ನೀನು ಯೂಟ್ಯೂಬ್ ಸ್ಟಾರ್ಟ್ ಮಾಡು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡು, ನೀನು ಇಷ್ಟು ಕ್ಲೀನಾಗಿರ್ತೀಯ, ಯಾವಾಗಲೂ ಇಷ್ಟು ಚೆನ್ನಾಗಿ ಇಟ್ಕೊತೀಯ ಅಂತ. ಆದರೆ ನನ್ನ ಮನಸ್ಸೇ ಮಾಡಿರಲಿಲ್ಲ. ಕೆಲವೊಬ್ಬರು ಅಷ್ಟೊಂದು ಹೇಳಬೇಕಾದ್ರೆ ನೋಡೋಣ, ನನ್ನಲ್ಲೂ ಏನೋ ಒಂದು ಇರ್ಬೋದು ಅಂತ ನಾನು ಚಾನಲ್ ಓಪನ್ ಮಾಡಿರೋದು. ಇದನ್ನು ನಿಮ್ಮ ಹತ್ರ ಹಂಚ್ಕೊಬೇಕು ಅನ್ನಿಸ್ತು, ಹಾಗೆ ಹಂಚ್ಕೊತಾ ಇದ್ದೀನಿ. ಇದು ಎಲ್ ಇ ಡಿ ಲೈಟ್ ಕೂಡ ಬಿಡ್ತಾಯಿದ್ದೀನಿ. ಡಬಲ್ ಟೆಪ್ ಬರುತ್ತೆ, ಅದನ್ನು ಹಾಕ್ಕೊಂಡು ಅದನ್ನು ಅಂಟಿಸ್ಕೊಳ್ತಾ ಹೋಗೋದಷ್ಟೇ. ಬರೀ ಬಾಕ್ಸಿಗಷ್ಟೇ ಬಿಟ್ಕೊತಾ ಇದ್ದೀನಿ. ಲೈಟಂತೂ ತುಂಬ ಚೆನ್ನಾಗಿದೆ, ನನಗಂತೂ ಇಷ್ಟ ಆಯಿತು. ಇದ್ರ ಪ್ರೈಸ್ ಬಂದು ಏನು ಒಂದು ಮುನ್ನೂರು ಮುನ್ನೂರೈವತ್ತು ಇರ್ಬೋದು. ಎಕ್ಸಾಕ್ಟ್ಲಿ ಅಷ್ಟೇನು ಗೊತ್ತಿಲ್ಲ ಎಷ್ಟು ಅದು ದುಡ್ಡು ಅಂತ, ಅಷ್ಟಿರ್ಬೋದು. ಈಗ ಬಾಕ್ಸೆಲ್ಲ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಾನು ಫಸ್ಟೇ ಮೈಸೂರಲ್ಲಿ ಮೋರ್ ಅಂತ ಇದೆ, ಅಲ್ಲಿ ನಾನು ನಮ್ಮ ಕಿಚನ್ಗೆ ಕಾಂಬಿನೇಷನ್ ಆಗಿದ್ದಿದ್ದು ಎಲ್ಲೋ ಮತ್ತು ಬ್ಲೂ ಕಾಂಬಿನೇಷನ್ದು ಬಾಕ್ಸ್ ತೊಗೊಂಡಿದ್ದೆ, ಇದು ತೊಗೊಂಡಿದ್ದೆ. ಬಟ್ ನನಗೆ ಯಾಕೋ ಈಗ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಕೂಡ ತುಂಬ ಇಷ್ಟ ಆಯಿತು. ಎಲ್ಲ ಕಡೆ ನೀಟಾಗಿ ಎಲ್ಲನೂ ನೀಟಾಗಿ ಜೋಡಿಸ್ಕೊತಾ ಇದ್ದೀನಿ. ನಿಮಗೆ ಕಂಪ್ಲೀಟ್ ಕಿಚನ್ ಟೂರ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ. ನಾನೀಗ ಜಸ್ಟ್ ಮೇಕ್ ಓವರ್ ಹೇಗೆ ಮಾಡಿದೆ ಅಂತ ತೋರಿಸ್ಕೊ ತೋರಿಸ್ಕೊಡ್ತಾ ಇದ್ದೀನಿ ಅಷ್ಟೇ. ಲಿಕ್ವಿಡ್ ಎಲ್ಲ ಇಟ್ಕೊಳ್ಳೋಕ್ಕೆ ಅಂತ ಈ ಬಾಕ್ಸ್ ನನಗೆ ತುಂಬ ಇಷ್ಟ ಆಯಿತು. ರಂಗೋಲಿ ಪೌಡ್ರು ನಾನು ಒಲೆ ಒರೆಸೇನೆ ಯಾವಾಗಲೂ ದೇವ್ರಿಗೆ ಕೈ ಮುಗಿದು ಪೂಜೆ ಮಾಡಿ ಒಲೆ ಹಚ್ಚೋದು, ಅದರಿಂದ ನನಗೆ ರಂಗೋಲಿ ಬೇಕೇ ಬೇಕು. ರಂಗೋಲಿ ಲಿಕ್ವಿಡ್ ಅದನ್ನೆಲ್ಲ ಇಟ್ಟೆ. ನಾನೇನು ತುಂಬ ಗ್ರ್ಯಾಂಡಾಗಿ ಅಥವಾ ತುಂಬ ಇದಾಗಂಗೆಲ್ಲ ಏನೂ ಮಾಡ್ಕೊಂಡಿಲ್ಲ, ಜಸ್ಟ್ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಈ ಸೈಡಲ್ಲಿ ನಾನು ಸ್ವಲ್ಪ ಡ್ರೈ ಫ್ರೂಟ್ಸು, ಮಕ್ಕಳಿಗೆ ಸ್ನ್ಯಾಕ್ಸ್ ತರೋದು, ಅದು ಇದು ಸ್ವಲ್ಪ ಇಟ್ಕೊಳ್ಳೋಕ್ಕೆ ಅಂತ ಈ ಬಾಕ್ಸಸ್ ಇಟ್ಕೊಂಡಿದ್ದೀನಿ ಅಷ್ಟೇ. ಅಲ್ಲೇ ನಾನು ಜಾಸ್ತಿ ತುಂಬ ಯೂಸ್ ಮಾಡೋ ಅಂಥದ್ದೇನೂ ಇಟ್ಕೊಂಡಿಲ್ಲ. ಇಲ್ಲಿ ಪಿಂಗಾಣಿ ಕಾಫಿ ಕಪ್ಗಳು ಇಟ್ಕೊಂಡಿದ್ದೀನಿ, ಮಸಾಲೆ ಡಬ್ಬಿ ಇಟ್ಕೊಂಡಿದ್ದೀನಿ ಅಷ್ಟೇ. ನನ್ನ ಕೈಗೆ ತಕ್ಷಣ ಸಿಗಬೇಕು ನನಗೆ ಅಡುಗೆ ಮಾಡಬೇಕಾದ್ರೆ, ಹಂಗಾದರೆ ಖುಷಿ ಆಗುತ್ತೆ. ಕೆಲವೊಂದೊಂದು ಕಿಚನ್ ಥಾಟ್ಗಳು ಕೂಡ ತರಿಸ್ಕೊಂಡಿದ್ದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ಹ್ಯಾಂಗ್ ಮಾಡಿ ಇಲ್ಲೆಲ್ಲ ನಾನು ಚಿಯಾ ಸೀಡ್ಸು, ಪಂಪ್ಕಿನ್ ಸೀಡ್ಸು ಈ ಥರ ಸೀಡ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಮೂರು ಮೂರಿಂದ ನಾಲ್ಕು ಥರ ಸೀಡ್ಸ್ ಇಟ್ಕೊಂಡಿದ್ದೀನಿ. ಇನ್ನು ಅಲ್ಲಿ ನಾನು ಡೈಲಿ ಕುಡಿಯೋ ಅಂಥದ್ದು ಅರಿಶಿನ, ಮೆಂತ್ಯ, ಚಕ್ಕೆ ಈ ಥರ ಹಾಕ್ಕೊಂಡು ಒಂದು ಡ್ರಿಂಕ್ ಕುಡಿತೀನಿ ಅರ್ಲಿ ಮಾರ್ನಿಂಗು. ಅಂಥ ಪೌಡರ್ಗಳೆಲ್ಲ ಮಾಡಿಟ್ಕೊಂಡಿದ್ದೀನಿ, ಅದನ್ನೆಲ್ಲ ಇಲ್ಲಿಟ್ಕೊಂಡಿದ್ದೀನಿ. ಜ್ಯೂಸ್ ಜಾರು, ಮಿಕ್ಸಿ, ಇಂಡಕ್ಷನ್ ಸ್ಟವ್ ಎಲ್ಲ ಇಲ್ಲಿಟ್ಕೊಂಡಿದ್ದೀನಿ. ನಾನು ಆಗಲೇ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ, ಒಂದು ಟೇಬಲ್ ಆರ್ಡ್ರ್ ಕೊಟ್ಟು ಮಾಡಿಸಿದ್ದು ಅಂತ, ಅದು ಅದೇ ಟೇಬಲ್ಲು ನನಗೆ ಕಿಚನಿಗೆ ಬೇಕಿತ್ತು ಅಂತ ಆರ್ಡ್ರ್ ಕೊಟ್ಟು ಮಾಡಿಸಿದ್ದೆ. ಇದು ಮೀಶೋಯಿಂದ ತರಿಸ್ಕೊಂಡಿದ್ದು ಪಿಂಗಾಣಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ನಾನು ಹರಳುಪ್ಪು ಮತ್ತು ಪುಡಿ ಉಪ್ಪು ಇಟ್ಕೊಂಡಿದ್ದೀನಿ, ಇದರಲ್ಲೂ ಹುಣ್ಸೆಹಣ್ಣು ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಫ್ರ್ಯಾಗ್ರೆನ್ಸ್ಗೆ ಅಂತ ಒಂದು ಮೂರರಿಂದ ನಾಲ್ಕು ಡ್ರಾಪು ಜಾಸ್ಮಿನ್ ಡ್ರಾಪ್ ಹಾಕ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು, ಎಷ್ಟು ಘಮ ಘಮ ಅಂತಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ಅಡುಗೆ ಮನೆಗೆ ಬಂದರೆ ಏನೋ ಒಂಥರ ಪಾಸಿಟಿವ್ ವೈಬ್ಸು, ತುಂಬ ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಸಿಂಪಲಾಗೆ ಫಟಾಫಟ್ ಅಂತ ಎಲ್ಲ ಮುಗಿಸ್ದೆ. ಹಾಗೆ ಕಂಪ್ಲೀಟ್ ಕಿಚನ್ ಟೂರ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಈಗ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಅಡುಗೆ ಮನೆಯಲ್ಲಿ ಹೊರನಾಡು ಅನ್ನಪೂರ್ಣೇಶ್ವರಿ ಫೋಟೋ ಇಟ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ನಾವು ಬೆಳಗ್ಗೆ ಎದ್ದಿದ್ದ ಕೂಡಲೇ ಎದ್ದು ಬರೋದು ಅಡುಗೆ ಮನೆಗೆ. ಅಡುಗೆ ಮನೆಗೆ ಬಂದಿದ್ದ ಕೂಡಲೇ ನಮಗೆಲ್ಲ ಈ ಥರ ಚೆನ್ನಾಗಿದೆ, ಎಷ್ಟು ಗುಡ್ ಪಾಸಿಟಿವ್ ಎನರ್ಜಿ ಅಂತ ಅನ್ನಿಸುತ್ತೆ ಅಂತ ಅಂದರೆ ನಾವು ಏನೇ ಅಡುಗೆ ಮಾಡಿದ್ರೂ ಫಟಾಫಟ್ ಅಂತ ಮಾಡ್ಬೋದು. ಎಲ್ಸ್ ಎಲ್ಲ ಕೆಲಸಗಳು ಸುಗಮವಾಗಿ ಕೂಡ ಸಾಗುತ್ತೆ. ಅಡುಗೆ ಮಾಡೋಕ್ಕೆ ಕೋಪನೂ ಬರಲ್ಲ, ಬೇಜಾರು ಆಗಲ್ಲ. ಹಾಗೆ ಎಲ್ಲ ಐಟಮ್ಸ್ ಕೂಡ ಇರಬೇಕು ನಾವು ಅಡುಗೆ ಮಾಡಬೇಕು ಅಂತ ಅಂದರೆ. ನನಗಂತೂ ಎಲ್ಲನೂ ಇರಬೇಕು, ಎಲ್ಲ ಕೈಗೆ ಸಿಗಬೇಕು. ಅದಕ್ಕೆ ಆದಷ್ಟು ನನ್ನ ನಾನು ಈ ರೀತಿ ಇಟ್ಕೊಂಡಿದ್ದೀನಿ. ತುಂಬ ಗ್ರ್ಯಾಂಡಾಗಾಗಲಿ, ತುಂಬ ಮೆಸ್ಸಿ ಮೆಸ್ಸಿಯಾಗಾಗಲಿ ಈ ರೀತಿ ಇಟ್ಕೊಳ್ಳೋಕೆ ಇಷ್ಟ ಆಗಲ್ಲ. ಸಿಂಪಲಾಗೆ ಕ್ಯೂಟಾಗಿ ಈ ರೀತಿ ಇಟ್ಕೊಂಡಿದ್ದೀನಿ. ಯಾರೆಲ್ಲರಿಗೂ ಈ ರೀತಿ ಇಟ್ಕೊಂಡಿದ್ದೀರಾ ಅಥವಾ ಯಾರೆಲ್ಲರಿಗೂ ಈ ರೀತಿ ಇಷ್ಟ ಆಯಿತು ಕಮೆಂಟ್ ಮಾಡಿ ತಿಳಿಸಿ.
ಫೈನಲಿ ಈ ರೀತಿ ಬಂತು. ನನಗಂತೂ ತುಂಬ ಇಷ್ಟ ಆಯಿತು. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.